Hello friends, good evening, ನಮಸ್ಕಾರ. ನಾನಿವತ್ತು ನಮ್ಮ ತೋಟದಲ್ಲಿ, ಅಂದರೆ ನಮ್ಮ ಫಾರ್ಮ್ ಹೌಸಲ್ಲಿ ಬಾಳೆ ಗಿಡ ಹಾಕಿದ್ದೀರಿ. ಒಂದು 2 ಎಕರೆಗೆ ಬಾಳೆ ಗಿಡ ಹಾಕಿದ್ದೀರಿ. ನಾವು ಬಾಳೆ ಗಿಡ ಹಾಕಿರೋ ಪರ್ಪಸ್ ಏನಂದರೆ, ಆ್ಯಕ್ಚುಲಿ ನಾವು ಹಾಕಿದ್ದು ಅಡಿಕೆ ಗಿಡ. ಅಡಿಕೆ ಗಿಡ ನಾನು ಕರ್ಕೊಂಡು ಹೋಗ್ತೀನಿ ನಿಮಗೆ ಒಳಗಡೆ ತೋಟದಲ್ಲಿ ವ್ಯೂ ನೋಡೋಣ. ನಾವು ಹಾಕಿದ್ದು ಅಡಿಕೆ ಗಿಡ. ಅಡಿಕೆ ಗಿಡ ಮಧ್ಯದಲ್ಲಿ ಸುಮಾರು ಜನ ಸುಮಾರು ಸಜೆಸ್ಟ್ ಮಾಡಿದ್ರು. ಸುಮಾರು ಜನ ಅಗಸೆ ಗಿಡ ಇಡಿ ಅಂತ ಹೇಳಿದ್ರು. ಆಮೇಲೆ ಹಂಗೆ ಸುಮಾರು ಜನ ಏನು ಇಡಬೇಡಿ ಅಂತ ಹೇಳಿದ್ರು. ಸುಮಾರು ಜನ ಬಾಳೆ ಗಿಡ ಅಂತ ಹೇಳಿದ್ರು. ಆದರೆ ಆ ಬಾಳೆ ಗಿಡ ನಾವು ಬಾಳೆ ಗಿಡ ಸೆಲೆಕ್ಟ್ ಮಾಡ್ಕೊಂಡ್ರಿ, ಯಾಲಕ್ಕಿ ಬಾಳೆ ಗಿಡ. ಯಾಕಂದರೆ ಈ ಅಡಿಕೆ ಗಿಡ ಫಸಲು ಬರೋದಕ್ಕೆ 4ರಿಂದ 5 ವರ್ಷ ಆಗುತ್ತೆ, 5-6 ವರ್ಷವೂ ಆಗುತ್ತೆ ಫಸಲು ಬರೋದಕ್ಕೆ. ಅವಾಗವರೆಗೆ ನಮಗೆ ನೆಲ ಖಾಲಿ ಇರುತ್ತೆ. ಸೊ ಅಲ್ಲಿಂದ ಖಾಲಿ ಅಂದರೆ ಅಲ್ಲಿಂದ ನಮಗೆ ಏನೂ ಆದಾಯ ಇರೋದಿಲ್ಲ. ನೀವು ಮಧ್ಯದಲ್ಲಿ ಬೇರೆದು ಹಾಕ್ಕೊಳ್ಬೋದು, ಏನು ಈ ತೊಗರಿ ಆ ಥರದ್ದೆಲ್ಲ, ಆದರೆ ನಮಗಿದು ಆದಾಯ ಇರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀರಿ, ಬಾಳೆ ಗಿಡ ಹಾಕಿದ್ದೀರಿ. ಅಂದರೆ 2 ಅಡಿಕೆ ಗಿಡ ಮಧ್ಯದಲ್ಲಿ ಒಂದು ಬಾಳೆ ಗಿಡ ಹಾಕಿರೋದು. ನಾವು ಅಡಿಕೆ ಗಿಡ 7 ಅಡಿಗೆ ಇಡಿಸಿದ್ದೀರಿ ಗಿಡದಿಂದ ಗಿಡಕ್ಕೆ. ಸೊ ಅದ್ರ ಮಧ್ಯದಲ್ಲಿ ಬಾಳೆ ಗಿಡ ಹಾಕಿದ್ದೀರಿ. ಆ ಬಾಳೆ ಗಿಡ ಈಗ ಫಸಲು ಬಂದಿದೆ, ಫಸಲು ಚೆನ್ನಾಗಿ ಬಂದಿದೆ, ಕರ್ಕೊಂಡು ಹೋಗ್ತೀನಿ ನಿಮಗೆ. ಸೊ ಅದೇನೆಂದರೆ ನಾವು 2 ಫಸಲು ಆರಾಮಾಗಿ ತೆಗಿಬೋದು, 2-3 ತೆಗಿಬೋದು. ನಾವು ಚೆನ್ನಾಗಿ ನೋಡ್ಕೊಳೋ ಅಷ್ಟರಲ್ಲಿ ಇನ್ನೂ ಜಾಸ್ತಿ ತೆಗಿಬೋದು. ಆದರೆ ಮಿನಿಮಮ್ 2 ಫಸಲು ಆರಾಮಾಗಿ ತೆಗಿಬೋದು. 2 ವರ್ಷದ ಒಂದು ಬೆಳೆ ಅದು. ಸೊ 2 ವರ್ಷ ಆ ಬೆಳೆ ತೊಗೊಳ್ಬೋದು. ಸೊ ಯಾಕಂದರೆ ನಾವು ಈ ಅಡಿಕೆಗೆ ಡ್ರಿಪ್ ಪೈಪ್ ಹಾಕಿದ್ದೀರಿ, ಇಲ್ಲ ಸಾಲಲ್ಲಿ ನೀರು ಕಟ್ಟರು ಸರಿ, ಮಧ್ಯದಲ್ಲಿ ಬಾಳೆಗೆ ನಾವು ಅಡಿಕೆಗೆ ನೀರು ಬಿಟ್ಟಾಗ ಮಧ್ಯದಲ್ಲಿ ಬಾಳೆಗೂ ಅದೇ ಥರ ನೀರು ಹೋಗ್ತಾ ಇರುತ್ತೆ. ಅದಕ್ಕೆ ನೆಕ್ಸ್ಟ್ರಾ ಸ್ವಲ್ಪ ಗೊಬ್ಬರ, ಈ ಕೊಟ್ಟಿಗೆ ಗೊಬ್ಬರ ಹಾಕ್ಕೊಳ್ತೀರಿ. ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು ಅದಕ್ಕೆ ಫರ್ಟೈಲ್ ಮಾಡ್ಕೊತೀರಿ, ಅದಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶಗಳು ಕೊಡ್ತೀರಿ. ಅಷ್ಟೇ ನಮಗೆ. ಯಾಕಂದರೆ ಅದಕ್ಕೆ ಅಂತಲೇ ನಾವು ಸಪ್ರೇಟಾಗಿ ನೋಡ್ಕೊಳೋ ಅಂತ ಒಂದು ಇದಿರೋದಿಲ್ಲ. ವರ್ಷದಲ್ಲಿ ನಮಗೆ ಲ್ಯಾಂಡ್ ವೇಕೆಂಟ್ ಆಗಿರೋದಿಲ್ಲ. ಸೊ 2 to 3 years, 3 ಇಯರ್ಸ್ವರೆಗೆ ಬಾಳೆ ನಮಗೆ ಗೊನೆ ಸಿಗುತ್ತೆ. ಆಮೇಲೆ ಹಂಗೆ ಥರ್ಡ್ ಇಯರ್ ಇಲ್ಲ ಫೋರ್ತ್ ಇಯರಿಂದ ನೀವು ಎಲೆ ಕೊಟ್ಬಿಡ್ಬೋದು. ಈ ಊಟದ ಎಲೆ ತೊಗೊತಾರೆ ಬಾಳೆ ಎಲೆನ, ಸೊ ಹಾಕ್ಕೊಡ್ಬೋದು. ಅವಾಗವರೆಗೆ ನಮಗೆ ಬಾಳೆ ಸಿಗ್ತಾ ಇರುತ್ತೆ. ಇನ್ನೊಂದು 2 ಇಯರ್ಸ್ಗಾದರೆ ಆಮೇಲೆ ನಮಗೆ ಅಡಿಕೆ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಲ್ಯಾಂಡಲ್ಲಿ ಇನ್ವೆಸ್ಟ್ ಮಾಡಿರ್ತೀರಿ, ಸೊ ಲ್ಯಾಂಡ್ ಮೇಲೆ, ಸೊ ವಿತೌಟ್ ಇನ್ಕಮ್ ಅಂತ ಇರೋದಿಲ್ಲ. ಬನ್ನಿ ಹೋಗೋಣ, ನೋಡೋಣ. ಪ್ಲಸ್ ಅಡಿಷ್ನಲ್ ಆಗಿ ನಮಗೇನೆಂದರೆ ಅಡಿಕೆ ಗಿಡಕ್ಕೆ ನಾವು ಬಾಳೆ ಗಿಡ ಹಾಕಿರ್ತೀರಲ್ಲ, ಸೊ ಹಾಗಾಗಿ ಏನಾಗುತ್ತೆ, ನೆರಳು ಚೆನ್ನಾಗಿ ಸಿಗುತ್ತೆ ಅಡಿಕೆ ಗಿಡಕ್ಕೆ. So initial stage for at least 2 ವರ್ಷವರೆಗೆ ನಮಗೆ ನೆರಳು ಚೆನ್ನಾಗಿ ಸಿಗುತ್ತೆ ಅಡಿಕೆ ಗಿಡಕ್ಕೆ. ಅದರದ್ದು ಬೆನಿಫಿಟ್ ಏನಾಗುತ್ತೆ ಅಂದರೆ ಅಡಿಕೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಹೇಗಂದರೆ ಅದು ಬಿಸಿಲಲ್ಲಿಟ್ಟರೆ ಎಲೆ ಎಲ್ಲ ಬೆಳ್ಳಗಾಗೋದು ಆ ಥರ ಆಗುತ್ತೆ. ಇದರಿಂದ ನಮಗೆ ಈ ಬಾಳೆ ನೆರಳು ಚೆನ್ನಾಗಿ ಸಿಕ್ಕೋದ್ರಿಂದ ಅಡಿಕೆ ಗಿಡ ನೀರು ಅದೇ ಥರ ಇರುತ್ತೆ, ಬೇಗ ಡ್ರೈ ಆಗೋದಿಲ್ಲ ನೆಲ. ಆಮೇಲೆ ಗಿಡನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಿಮಗೆ ತೋರಿಸ್ತೀನಿ. ನಾವು ಜಸ್ಟ್ ಹೋದ ವರ್ಷ ಇಟ್ಟಿರೋದು ಗಿಡ, ಸಣ್ಣ ಗಿಡ ಇಟ್ಟಿದ್ದು, ಇವಾಗ ಯಾವ ಸ್ಟೇಜಲ್ಲಿದೆ ನಮ್ಮ ಅಡಿಕೆ ಗಿಡ ಅಂತ. ಹಾಗೆ ಬಾಳೆ ಗಿಡನೂ ನೋಡ್ಕೊಂಡು ಬರೋಣ ಬನ್ನಿ.
ಇಲ್ಲಿ ನೋಡಿ, ಇದು ಅಡಿಕೆ ಗಿಡ. ನಾವು ಹೋದ ವರ್ಷ ಸಣ್ಣ ಗಿಡ ಇಟ್ಟಿದ್ದು, ಈಗ ನೋಡಿ ಯಾವ ಸ್ಟೇಜಲ್ಲಿದೆ. ಆಮೇಲೆ ಗಿಡ ನೋಡಿ ಹೇಗಿದೆ, ಡಾರ್ಕ್ ಗ್ರೀನ್ ಆಗಿ ಕಪ್ಪಗೆ ಹೇಗಿದೆ ನೋಡಿ. ನೋಡಿ, ಎಲ್ಲದಕ್ಕೂ ನಾವು ಡ್ರಿಪ್ ಕನೆಕ್ಷನ್ ಕೊಟ್ಟಿದ್ದೀರಿ, ಹೀಗೆ ಸಾಲು ಮಾಡಿ. ಇದು ಮಧ್ಯದಲ್ಲಿ ಬಾಳೆ ಗಿಡ ನೋಡಿ, ಬಾಳೆಗೊನೆ ಎಲ್ಲದರಲ್ಲಿ ಫಸಲು ಬಂದಿದೆ ಈ ಥರ. ಇಲ್ಲಿ ನೋಡಿ, ಇದು ನಮ್ಮ ಬಾಳೆ ತೋಟ ಮತ್ತು ಅಡಿಕೆ ತೋಟ ಕಾಂಬೋ ನೋಡಿ ಹೀಗಿದೆ. ಈಗ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಇದು ನೋಡಿ ನೆರಳಲ್ಲಿರೋದು ಹೇಗೆ ಕಾಂತಿಯಾಗಿದೆ ಅಡಿಕೆ ಗಿಡ. ಇದೆಲ್ಲ ಹೋದ ವರ್ಷ ಹಾಕಿದ್ದು ನಾವು. ಹೋದ ವರ್ಷ ಯಾವ ರೀತಿ ಇತ್ತಂದರೆ, ಇಲ್ಲಿ ನೋಡಿ, ಹೋದ ವರ್ಷ ಈ ಸ್ಟೇಜಲ್ಲಿತ್ತು ಅಡಿಕೆ ಗಿಡ ನಮಗೆ, ಈ ಸ್ಟೇಜಲ್ಲಿತ್ತು. ನೋಡ್ಬೋದಲ್ಲ ನೀವು ಎಷ್ಟು ಚಿಕ್ಕದಿದೆ ಇದರಲ್ಲಿ. ಇದು ಇಲ್ಲಿ ಒಣಗೋಗಿತ್ತು, ಹಾಗಾಗಿ ಜಸ್ಟ್ ಹೋದ ತಿಂಗಳು ನಾನು ಇದು ಹೊಸ ಗಿಡ ತಂದು ಹಾಕಿದೆ. ಇಲ್ಲಿ ನೋಡಿ, ಅದೇ ಒಂದು ವರ್ಷದಲ್ಲಿ ನಮಗೆ ಈ ಥರ ಆಗಿದೆ ಗಿಡ. ಈಗ ಇದು ನೆರಳಲ್ಲಿರೋದು, ನೋಡಿ ಹಾಗೆ ಬಿಸಿಲಲ್ಲಿರೋದು, ಅಂದರೆ ಇದು ಸೈಡಲ್ಲಿ ಕಾರ್ನರ್ ಗಿಡ ಬಿಸಿಲಲ್ಲಿರೋದು ನೋಡಿ. ಇದು ಎಲೆ ಎಲ್ಲ ಹೇಗೆ ವೈಟಿಶ್ ಆಗಿದೆ ಅಲ್ಲ, ಅದು ಹೊಸ ಸುಳಿ ಎಲೆ. ಇದು ಬಿಸಿಲಲ್ಲಿರೋದು. ಪ್ಲಸ್ ಗ್ರೋತು ಅದು ಚೆನ್ನಾಗಿದೆ. ನಾನು ನಿಮಗೆ ಫಸ್ಟ್ ತೋರಿಸಿದ್ದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಡಿಕೆ ಗಿಡ, ಇದೆಲ್ಲ ನೆರಳಲ್ಲಿರೋದು. ನಾವಿದು ಕೆಳಗಡೆ ಬಾಳೆ ಗಿಡ ಕೆಳಗಡೆ ಇದು ಕಟಾವು ಆಗಿದೆ, ಆಗ್ತಾ ಬಂದಿದೆ. ಸೊ ಹಾಗಾಗಿ ಹೊಸ ಶೂಟ್ಸ್ ಬಿಟ್ಟಿದ್ದೀರಿ, ಹಾಗಾಗಿ ನಿಮಗೆ ಆ ಚಿಕ್ಕ ಗಿಡಗಳು ಕಾಣ್ತಾ ಇದೆ ಬಾಳೆ ಗಿಡ. ನೋಡಿ, ಇದು ಹೊಸ ಶೂಟ್ಸು. ಸೊ ಆಲ್ಮೋಸ್ಟ್ 3 ಮಂತ್ಸಲ್ಲಿ ಇದು ರೆಡಿ ಆಗುತ್ತೆ. 3 ಮಂತ್ಸ್ ಅಲ್ಲ, ಒಂದು 6 ಮಂತ್ಸ್ ಅಂದ್ಕೊಳ್ಳಿ ಇನ್ನು. ನೋಡಿ ಬಾಳೆಗೊನೆ. ಸೊ ಇದು ಅಡಿಕೆ, ಅಡಿಕೆ ಪಕ್ಕದಲ್ಲಿ ಬಾಳೆ, ಇದು ಬಾಳೆ ಪಕ್ಕದಲ್ಲಿ ಮತ್ತೆ ಅಡಿಕೆ. ಸೊ ಹಾಗಾಗಿ ನಮಗೆ ಅಡಿಕೆಗೆ ಇವಾಗ ನೋಡಿ ನಾವೆಲ್ಲ ಡ್ರಿಪ್ ಕನೆಕ್ಷನ್ ಕೊಟ್ಟಿದ್ದೀರಿ. ಈ ಥರ ನೀರು ಫ್ಲೋ ಆಗೋದ್ರಿಂದ ನಮ್ಮ ಬಾಳೆಗೂ ಸಿಗುತ್ತೆ, ಅಡಿಕೆಗೂ ಸಿಗುತ್ತೆ. 2 ವರ್ಷವರೆಗೂ ಇದು ಫಸಲು ಸಿಗ್ತಾ ಇರುತ್ತೆ. ನಾವು ಮತ್ತೆ ಇಳುವರಿಗೆ ಮಧ್ಯದಲ್ಲಿ ನಾನು ಸಪ್ರೇಟಾಗಿ ಏನು ಮಾಡಿದ್ದೀನಿ, ಯಾಕಂದರೆ ನಾನು ರೀಸೆಂಟಾಗಿ ಇದು ಹನಿ ಬಿ ಟ್ರೈನಿಂಗ್ ಹೋಗಿದ್ದೆ. ಅಲ್ಲಿ ನನಗೆ ತುಂಬ ನಾಲೆಜ್ ಸಿಕ್ತು ಹನಿ ಬೀಸ್ ಬಗ್ಗೆ, ಹೇಗೆ ನಮಗೆ ಅದು ರೈತರಿಗೆ ತುಂಬ ಸಪೋರ್ಟಿವ್ ಆಗಿರುತ್ತೆ ಅಂತ. ಸೊ ಹಾಗಾಗಿ ಮಧ್ಯದಲ್ಲಿ ಈ ಅಡಿಕೆ ಬಾಳೆ ಮಧ್ಯದಲ್ಲಿ ಈ ಥರದ್ದು ಒಂದು 3 ಜೇನು ಪೆಟ್ಟಿಗೆ ಈ ಥರದ್ದು ತಂದಿಟ್ಟಿದ್ದೀನಿ. ಹಾಗಾಗಿ ನಮಗೆ ಇಳುವರಿ ಜಾಸ್ತಿ ಆಗುತ್ತೆ.
ಅಡಿಕೆದಾಗಲಿ ಬಾಳೆದಾಗಲಿ, ಯಾಕಂದರೆ ಸೈಡಲ್ಲಿ ಕಾರ್ನರಲ್ಲಿ ತೆಂಗು ಹಾಕಿದ್ದೀರಿ ಈ ಥರ. ಸೊ ತೆಂಗು ಅಷ್ಟೇ ನೋಡಿ, ಗೊನೆಗಳು ಈಗ ಕಾಣ್ತಾ ಇರ್ಬೋದು ನಿಮಗೆ ಯಾವ ಥರ ತುಂಬ ಇದೆ. ಮುಂಚೆ 2 3 ಆ ಥರ ಕಾಯಿ ಬರೋದು. ಈಗ ಇದು ಜೇನು ಹುಳ ಅದು ಬಾಕ್ಸ್ ಇಟ್ಟಿದ ಮೇಲೆ ಪಾಲಿನೇಷನ್ ಆಗ್ತಾಯಿದೆ, ನ್ಯಾಚುರಲ್ ಪಾಲಿನೇಷನು. ಸೊ ಹಾಗಾಗಿ ಇಳುವರಿಯೂ ಚೆನ್ನಾಗಿ ಬರ್ತಾಯಿದೆ. ಇದು ವೇಕೆಂಟ್ ಜಾಗದಲ್ಲಿ ಗೆಣಸಿಟ್ಟಿದ್ದೀನಿ, ಸುತ್ತೂರು ಗೆಣಸಿಟ್ಟಿದ್ದೀನಿ, ಮರಗೆಣಸು ನೋಡಿ ಹೇಗಿದೆ. ಇಲ್ಲಿ ನೋಡಿ ಒಂದೊಂದು ಗಿಡ ಅಂತೂ ತುಂಬ ಚೆನ್ನಾಗಿ ಆಗೋಗಿದೆ ನೋಡಿ. ಈ ಗಿಡ ಎಲ್ಲ ನೋಡಿ, ನನಗೆ ಕ್ಯಾಮ್ರಲ್ಲಿ ಕವರ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಇಲ್ಲಿ ನೋಡಿ ಅಡಿಕೆ ಗಿಡ. ಸೊ ಈ ವಿಡಿಯೋಲ್ಲಿ ನಿಮ್ಗೇನಾದರೂ ನಾಲೆಜ್ ಸಿಕ್ಕಿದ್ರೆ, ನನ್ನ ಕಡೆಯಿಂದ ಏನಾದರೂ ನಿಮಗೆ ಎಕ್ಸ್ಟ್ರಾ ನಾಲೆಜ್ ಸಿಕ್ಕಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ನಮಗೂ ಪ್ರೋತ್ಸಾಹ ಕೊಡಿ. ನಾವು ಇನ್ನೂ ವೀಡಿಯೋಸ್ ಮಾಡೋದಕ್ಕೂ ಒಂದು ಪ್ರೋತ್ಸಾಹ ಆಗುತ್ತೆ. ಸುಮಾರು ನಾನು ತುಂಬ ವೀಡಿಯೋಸ್ ಮಾಡಿ ಹಾಕಬೇಕು ಅಂತಿದ್ದೀನಿ ಹನಿ ಬೀಸ್ ಬಗ್ಗೆ. ನೆಕ್ಸ್ಟು ಹನಿ ಬೀಸ್ ಬಗ್ಗೆ ಆಗಲಿ, ಇಲ್ಲ ತೆಂಗಿನಕಾಯಿ ಬಗ್ಗೆ ಆಗಲಿ, ತೆಂಗು ಹೇಗೆ ನಾವು ಬೆಳಿತೀರಿ, ಅದಕ್ಕೆ ಏನೇನು ಕೊಡ್ತೀರಿ, ಅದು ಇಳುವರಿ ಚೆನ್ನಾಗಿ ಬರೋದಕ್ಕೆ ಏನೇನು ಮಾಡ್ತೀರಿ ಅದೆಲ್ಲ. ಸೊ ಅದೆಲ್ಲ ವೀಡಿಯೋಸ್ ಇನ್ನೂ ಬರ್ತಾ ಇರುತ್ತೆ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. Have a great day.